ಲಕ್ಕಿ ಜನರಲ್ ಇದರ mangalore ಚಾಂದ್ ಗ್ರೂಪ್ ವತಿಯಿಂದ ರೇಷನ್ ಕಿಟ್ ವಿತರಣಾ ಕಾರ್ಯಕ್ರಮ ಮೋಂಟುಗೋಳಿ ಗೌಸಿಯಾ ಸಮುದಾಯ ಭವನದಲ್ಲಿ ನಡೆಯಿತು. ಗೌಸಿಯಾ ಜುಮಾ ಮಸೀದಿ ಅಧ್ಯಕ್ಷ ಸುಲೈಮಾನ್ ಹಾಜಿ 100ಕ್ಕೂ ಅಧಿಕ ಬಡ ಕುಟುಂಬಕ್ಕೆ ರೇಷನ್ ಕಿಟ್ ವಿತರಿಸಿದ್ದಾರೆ. ಬಾಳೆಪುಣಿ ಗ್ರಾಮ ಪಂಚಾಯತ್ ಸದಸ್ಯ ಅನ್ಸಾರ್ ಎಲ್ಐ ರೇಷನ್ ಕಿಟ್ ವಿತರಿಸಿ ಮಾತನಾಡಿ, ಮೋಂಟುಗೋಳಿ ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚು ಕೂಲಿ ಕಾರ್ಮಿಕರು ವಾಸವಿದ್ದು, ಈ ಭಾಗದಲ್ಲಿ ವಿಪರೀತ ಮಳೆಯಾದ್ರಿಂದ ಹೆಚ್ಚು ಕಾರ್ಮಿಕರಿಗೆ ಕೆಲಸ ಇಲ್ಲ. ಈ ಸಂದರ್ಭದಲ್ಲಿ ಲಕ್ಕಿ ಜನರಲ್ ವಿತರಿಸುತ್ತಿರುವ ರೇಷನ್ ಕಿಟ್ ಉಪಯುಕ್ತ ಎಂದು ಹೇಳಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಎಲ್ಜಿ ಡಿಜಿಟಲ್ ಮೀಡಿಯಾ ಅಡ್ವರ್ಟೈಸಿಂಗ್ ಸಂಸ್ಥೆಯ ಹಿರಿಯ ಮ್ಯಾನೇಜರ್ ಸಿದ್ದಿಕ್ ಮೋಂಟುಗೋಳಿ, ಸಿಬ್ಬಂದಿಗಳಾದ ನಿಯಾಜ್, ನಾಸೀರ್ ಮೋಂಟುಗೋಳಿ, ಇಬ್ರಾಹಿಂ ಮೋಂಟುಗೋಳಿ ಉಪಸ್ಥಿತರಿದ್ದರು.
ಸಿದ್ದೀಕ್, ನಿಯಾಜ್, ನಾಸಿರ್ ಅಂತ ಹೇಳುವ ಇವರು ಹಲವು ಯುವಕರು ಇದರ ಸದಸ್ಯತ್ವವನ್ನು ಪಡೆದು ನಮ್ಮ ಈ ಮೋಂಟುಗೋಳಿ ಊರಿಗೆ ಇದರ ಕಂಪನಿಯ ಒಂದು ಪ್ರಚಾರವನ್ನು ಕೊಟ್ಟಿದ್ದಾರೆ ನಮಗೆ. ಅದೇ ಥರ ಅದರಲ್ಲಿ ಈ ಊರಿನಲ್ಲಿ ಹಲವಾರು ಬಡವರಿದ್ದು ಅವರನ್ನು ಮನಗಂಡಂತಹ ಇವರು ನಮ್ಮ ಈ ಯುವಕರು ಈ LG ಕಂಪನಿಯಿಂದ ನೀಡುತ್ತಿರುವಂತಹ ದಾನದ ಒಂದು ಕೊಡುಗೆಯನ್ನು ನಮ್ಮ ಮೋಂಟುಗೋಳಿ ಇಲ್ಲಿಗೆ ತಂದುಕೊಟ್ಟು ಹಿಂದೂ, ಮುಸ್ಲಿಂ, ಕ್ರೈಸ್ತರು ಅಂತ ತಾರತಮ್ಯ ಭೇದವಿಲ್ಲದೆ ಎಲ್ಲರೂ ಬಂದು ಸ್ನೇಹದಿಂದ ಎಲ್ಲರನ್ನು ಸೌಹಾರ್ದತೆಯಿಂದ ಎಲ್ಲರನ್ನು ಒಗ್ಗೂಡಿಸಿ ಇಲ್ಲಿ ಎಲ್ಲರಿಗೂ ಈ LG company ಕೊಡುವಂತಹ ಒಂದು ಕಿಟ್ಟನ್ನು ಇಲ್ಲಿ ನೀಡಿದರು.
ಈ ಮೋಂಟುಗೋಳಿ ಎಂಬ ಊರಿಗೆ ಇದನ್ನು ಪರಿಚಯಿಸಿ ಇಲ್ಲಿಯ ಬಡವರಿಗೆ ದಾನವನ್ನು ಕೊಡುವ ಈ ವ್ಯವಸ್ಥೆಯನ್ನು ಇವರು ಮಾಡಿದ್ದಾರೆ. ಇದಕ್ಕೆ ಎಷ್ಟು ಇದು ಹೇಳಿದರೂ, ಕೃತಜ್ಞತೆ ಹೇಳಿದರೂ ಸಾಲದು. ಇದು ದೊಡ್ಡ ಒಂದು ಕೆಲಸವೇ ಮಾಡಿದ್ದಾರೆ ಅಂತ ಹೇಳ್ಬೋದು.
ಲಕ್ಕಿ ಜನರಲ್ mangalore ಇವರು ಏರ್ಪಡಿಸಿದ ಈ ಚಾರಿಟಿ ಇವೆಂಟಿನ ಈ ಕಿಟ್ಟು ವಿತರಣಾ ಕಾರ್ಯಕ್ರಮದಲ್ಲಿ ನಮ್ಮ ಗ್ರಾಮದ ಬಡವರಿಗೆ ಹಾಗೂ ನಿರ್ಗತರಿಗೆ ಒಂದು ಒಳ್ಳೆಯ.